ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ವ್ಯೂವರ್ಸ್ ಒಬ್ರು ಕೇಳಿದ್ರು, ರಸ್ತೆಯಲ್ಲಿ ನಮಗೆ ಹಣ, ಚಿನ್ನ, ಬೆಳ್ಳಿ ಈ ಥರದೆಲ್ಲ ಸಿಕ್ಕಾಗ ಅದನ್ನ ತಗೋಬಹುದಾ, ತಗೊಂಡ್ರು ಅದನ್ನ ಏನ್ ಮಾಡ್ಬೇಕು ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಏನಾದ್ರೂ ವಸ್ತುಗಳನ್ನ ಕಳ್ಕೊಂಡಾಗ ತುಂಬಾನೇ ದುಃಖ ಪಡ್ತೀವಿ. ಆದ್ರೆ ಅದೇ ರೀತಿ ನಮ್ಗೆ ಏನಾದ್ರೂ ವಸ್ತುಗಳು ಸಿಕ್ಕಾಗ ಎಷ್ಟು ಖುಷಿ ಪಡ್ತೀವಿ. ಅದು ಏನ್ ಕಾರಣಕ್ಕೆ ನಮಗ್ ಸಿಕ್ಕಿದೆ, ಒಳ್ಳೇದಾ ಕೆಟ್ಟದ್ದಾ, ಅದ್ರ ಬಗ್ಗೆ ನಾವು ಯೋಚನೆ ಮಾಡೋದಿಲ್ಲ. ಸಿಕ್ಕಾಗ ತುಂಬಾನೇ ಖುಷಿ ಪಡ್ತೀವಿ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಈ ಎಲ್ಲಾ ಘಟನೆಗಳು ನಮ್ಮ ಮುಂದಿನ ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಾವು ಇದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಮನೆಯಲ್ಲಿ ಹಾಲು ಕುದ್ರೆ ತುಂಬಾ ಒಳ್ಳೇದು ಅಂತ ಖುಷಿ ಪಡ್ತೀವಿ. ಅದೇ ರೀತಿ ಕಾಯಿನ್ ಸಿಕ್ಕಿದ್ರೆ, ಇವತ್ತು ಶುಕ್ರವಾರ ಸಿಕ್ತು, ಮಂಗಳವಾರ ಸಿಕ್ತು, ಅಮಾವಾಸ್ಯೆ ಹುಣ್ಣಿಮೆ ದಿನ ಸಿಕ್ತು ಅಂತ ತುಂಬಾ ಖುಷಿ ಪಡ್ತೀವಿ. ಅಷ್ಟೇ ಅಲ್ಲದೆ ಚಿನ್ನ ಬೆಳ್ಳಿ ಸಿಕ್ಕಾಗ್ಲೂ ಕೂಡ ಅಷ್ಟೇ. ಚಿನ್ನ ಅಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಅಲ್ವಾ? ಹಾಗಾಗಿ ಮಹಾಲಕ್ಷ್ಮಿನೇ ನಮ್ ಕೈಗೆ ಸಿಕ್ಕಿದ್ದಾರೆ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತೀವಿ. ಆದ್ರೆ ಅದೇ ರೀತಿ ಕಳ್ಕೊಂಡಾಗ ಎಷ್ಟು ದುಃಖ ಆಗತ್ತೆ ಅಲ್ವಾ? ಅತಿ ಆದ್ರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಯಾವುದೇ ಆದ್ರೂ ಅಷ್ಟೇನೆ, ಅಗತ್ಯಕ್ಕಿಂತ ಹೆಚ್ಚು, ಅಳತೆಗಿಂತ ಹೆಚ್ಚು ಇರಬಾರ್ದು. ಯಾವಾಗಲೋ ಒಂದು ಸಲ ಅಪರೂಪಕ್ಕೆ ಎಷ್ಟೋ ವರ್ಷಕ್ಕೊಂದು ಸಲ ನಮಗೆ ಸಿಕ್ಕಿದೆ ಅಂತಂದ್ರೆ ಅದು ಖಂಡಿತವಾಗ್ಲೂ ಒಳ್ಳೇದೇ. ಆದ್ರೆ ಆಗಾಗ ಪದೇ ಪದೇ ನಮ್ಗೆ ಈ ರೀತಿ ಆಗ್ತಾ ಇದೆ. ಮನೆಯಲ್ಲಿ ಹಾಲು ಉಕ್ಕೋದ್ರಿಂದ ಹಿಡಿದು ನಮ್ಗೆ ಈ ರೀತಿ ರಸ್ತೆಗಳಲ್ಲಿ ಸಿಗುವಂಥದ್ದು ವಸ್ತುಗಳು ಏನೇ ಆಗಿರಬಹುದು ಸಿಗುವಂಥದ್ದು ಇದೆಲ್ಲನೂ ಕೂಡ ಕೆಟ್ಟದ್ದೇನೆ. ನಮ್ಮ ಗ್ರಹಚಾರಗಳು ಕೆಟ್ಟಿದ್ರೆ ಮಾತ್ರನೇ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ತರ ಪದೇ ಪದೇ ನಿಮಗಾದ್ರೆ ಒಂದು ಸಲ ಎರಡು ಸಲ ಆದ್ರೆ ಪರವಾಗಿಲ್ಲ, ಆಗಾಗ ಒಂದು ವಾರದಲ್ಲೇ ನಿಮ್ಗೆ 2-3 ಸಲ ಆಗೋದು, ಒಂದು ತಿಂಗಳಲ್ಲೇ ಒಂದು 4-5 ಸಲ ನಿಮ್ಗೆ ಸಿಗುವಂಥದ್ದು, ರಸ್ತೆಯಲ್ಲಿ ಸುಮ್ಮನೆ ಹೋಗುವಾಗೆಲ್ಲ ದುಡ್ಡು ನಿಮ್ ಕಣ್ಣಿಗೆ ಪದೇ ಪದೇ ಕಾಣಿಸ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ, ಯಾಕೆ ಈ ರೀತಿ ಆಗ್ತಾ ಇದೆ, ಮತ್ತೆ ನಿಮ್ಗೆ ಯಾವ ಸಮಯದಲ್ಲಿ ದುಡ್ಡು ಸಿಕ್ತು. ದುಡ್ಡು ಮಾತ್ರನೇ ಅಲ್ಲ, ಕಾಯಿನ್ ಆಗಿರಬಹುದು, ನೋಟ್ ಆಗಿರಬಹುದು, ಬೆಳ್ಳಿ ಒಡವೆ, ಬೆಳ್ಳಿ ಕಾಯಿನ್ಗಳು, ಚಿನ್ನದ ಆಭರಣಗಳು ಏನೇ ಆಗಿರ್ಲಿ, ನಿಮಗೆ ಯಾವ ದಿನ ಯಾವ ಸಮಯದಲ್ಲಿ ಸಿಕ್ಕಿದೆ ಅನ್ನೋದನ್ನ ಮೊದಲು ನೋಡ್ಕೊಳ್ಳಿ. ಆ ಗಳಿಗೆಯಲ್ಲಿ ಏನಿದೆ ಅನ್ನೋದನ್ನ ನೋಡ್ಕೊಳ್ಳಿ. ರಾಹುಕಾಲ ಇದೆಯಾ ಅಥವಾ ಒಳ್ಳೆ ಶುಭ ಮುಹೂರ್ತ ಇದೆಯಾ ಅದನ್ನ ನೋಡ್ಕೊಂಡು ಡಿಸೈಡ್ ಮಾಡಿ ನಿಮ್ಗೆ ಸಿಕ್ಕಿರುವಂತ ವಸ್ತು ನಿಮ್ಗೆ ಲಾಭದಾಯಕ ಆಗಿದೆಯೋ ಅಥವಾ ನಷ್ಟ ತರೋ ಅಂಥದ್ದಾಗಿದೆಯೋ ಅನ್ನೋದನ್ನ ನೀವೇ ತಿಳ್ಕೊಬಹುದು. ರಸ್ತೆಯಲ್ಲಿ ಹೋಗುವಾಗ ದುಡ್ಡು, ಚಿನ್ನ, ಬೆಳ್ಳಿ ಈ ರೀತಿಯ ವಸ್ತುಗಳು ಸಿಕ್ಕಾಗ ಮೂರಕ್ಕೂ ಕೂಡ ಬೇರೆ ಬೇರೆ ರೀತಿಯ ಅರ್ಥ ಮತ್ತೆ ಫಲಗಳು ಸಿಗುತ್ತೆ. ನಿಮಗೆ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ. ಈ ರೀತಿ ಸಿಕ್ಕಾಗ ಅದನ್ನ ತಗೋಬೇಕಾ ಬೇಡವಾ, ತಗೊಂಡ್ರು ಅದನ್ನ ಏನ್ ಮಾಡ್ಬೇಕು, ಯಾವ ರೀತಿ ನಮ್ಗೆ ದೋಷ ಇಲ್ಲದ ಹಾಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಾರದಲ್ಲಿ ಯಾವುದೇ ದಿನ ಆಗಿರಬಹುದು, ಬೆಳಗಿನ ಬ್ರಾಹ್ಮಿ ಮುಹೂರ್ತ, ಸಂಜೆಯ ಗೋಧೂಳಿ ಸಮಯದಲ್ಲಿ ನಿಮಗೆ ಕಾಯಿನ್ ಆಗಿರ್ಲಿ ನೋಟ್ ಆಗಿರ್ಲಿ ಸಿಕ್ಕಿದ್ರೆ ತುಂಬಾನೇ ಒಳ್ಳೇದು. ಅದನ್ನ ನೀವು ಮನೆಗೆ ತಗೊಂಡ್ ಬರಬಹುದು. ಮಧ್ಯಾಹ್ನ ಸಿಕ್ಕಿದ್ರೆ ಎತ್ಕೋಬಾರ್ದಾ ಅಂತ ನೀವು ಕೇಳಬಹುದು. ಮಧ್ಯಾಹ್ನನೂ ಕೂಡ ಕೆಲವೊಂದು ಸಮಯದಲ್ಲಿ ಅಂದ್ರೆ ಕೆಲವೊಂದು ದಿನಗಳಲ್ಲಿ ಅಭಿಜಿನ್ ಮುಹೂರ್ತ ಇರುತ್ತೆ, ಒಳ್ಳೊಳ್ಳೆ ಶುಭ ಮುಹೂರ್ತಗಳು, ಲಗ್ನಗಳು ಕೂಡ ಇರುತ್ತೆ. ಹಾಗಾಗಿ ಕಾಯಿನ್ ಆಗಿರ್ಲಿ, ನೋಟ್ ಆಗಿರ್ಲಿ ಸಿಕ್ಕಿದಾಗ ಖಂಡಿತವಾಗ್ಲೂ ತಗೋಬಹುದು, ಒಳ್ಳೇದೇನೆ. ನೀವು ಆ ದುಡ್ಡನ್ನ ಮನೆಗೆ ತಗೊಂಡ್ ಬಂದಾಗ ಅದನ್ನ ಖರ್ಚು ಮಾಡಬಾರ್ದು. ನಿಮ್ಗೆ ಎಷ್ಟೇ ಸಿಕ್ಕಿರ್ಲಿ, 10 ರೂಪಾಯಿ ಆಗಿರ್ಲಿ, 500 ರೂಪಾಯಿ ಆಗಿರ್ಲಿ, 1000 ರೂಪಾಯಿ ಆಗಿರ್ಲಿ, ಎಷ್ಟೇ ಸಿಕ್ಕಿದ್ರು ಕೂಡ ಆ ನೋಟ್ ಆಗಿರ್ಲಿ ಅಥವಾ ಕಾಯಿನ್, ಎಷ್ಟು ರೂಪಾಯಿನ ಕಾಯಿನೇ ಆಗಿದ್ರು ಪರವಾಗಿಲ್ಲ, ಅದನ್ನ ಖರ್ಚು ಮಾಡಬಾರ್ದು. ಮನೆಗೆ ತಗೊಂಡ್ ಬಂದು ಅದನ್ನ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಒಂದ್ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಒಂದು ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಒಂದು ದಿನ ಪೂರ್ತಿ ದೇವ್ರ ಮನೆಯಲ್ಲೇ ಇಟ್ಟಿದ್ದು ಆ ನಂತರ ನೀವು ಅದನ್ನ ತೆಗೆದು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ನಾನು ಯಾರ ದುಡ್ಡನ್ನು ಕೂಡ ಉದ್ದೇಶಪೂರ್ವಕವಾಗಿ ತಗೊಂಡಿಲ್ಲ, ತಾನಾಗೆ ಸಿಕ್ಕಿರೋದನ್ನ ನಾನು ತಗೊಂಡಿದ್ದೀನಿ. ಲಕ್ಷ್ಮಿಯ ಸ್ವರೂಪವಾಗಿ ಈ ದುಡ್ಡನ್ನ ನನ್ನ ಮನೇಲಿ ಇಟ್ಕೋತೀನಿ, ನನಗಿದ್ರಿಂದ ಒಳ್ಳೆ ಫಲಗಳೇ ಸಿಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನೀವು ಅದನ್ನ ತಗೊಂಡು ಹೋಗಿ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ. ಅದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಇದೇ ದುಡ್ಡು ನಿಮಗೆ ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಬಸ್ಸಲ್ಲಾಗಿರ್ಲಿ, ಆಟೋದಲ್ಲಾಗಿರ್ಲಿ, ಟ್ರೈನ್ಗಳಲ್ಲಾಗಿರ್ಲಿ, ಯಾವುದೇ ರೀತಿ ಪ್ರಯಾಣ ಮಾಡ್ತಾ ಇರುವಂತ ಸಮಯದಲ್ಲಿ ನಿಮಗೆ ಸಿಕ್ಕಿದಾಗ, ದೊಡ್ಡ ಮೊತ್ತದಲ್ಲಿ ಅಮೌಂಟ್ ಸಿಕ್ಕಿದಾಗ ಆದಷ್ಟು ಅದನ್ನ ಅಡ್ರೆಸ್ ಏನಾದ್ರೂ ನಿಮಗೆ ಸಿಕ್ಕರೆ ಆ ವ್ಯಕ್ತಿಗಳಿಗೆ ತಲುಪಿಸುವಂತ ಪ್ರಯತ್ನ ಮಾಡಿ. ಸಿಗದೇ ಇದ್ದ ಪಕ್ಷದಲ್ಲಿ, ತಲುಪಿಸೋದಕ್ಕೆ ಆಗ್ಲೇ ಇಲ್ಲ, ಆ ವ್ಯಕ್ತಿಗಳು ನಮ್ಗೆ ಸಿಗ್ಲೇ ಇಲ್ಲ ಅಂತ ಸಂದರ್ಭದಲ್ಲಿ ಆ ದುಡ್ಡು ನಿಮ್ಗೆ ಯಾವ ಮೊತ್ತದಲ್ಲಿ ಸಿಕ್ಕಿದೆ ಅದರ 10ನೇ ಒಂದು ಭಾಗನ ದೇವ್ರ ಉಂಡಿಗೆ ಹಾಕ್ಬೇಕು. ಪೂರ್ತಿ ದುಡ್ಡು ನೀವು ಖರ್ಚು ಮಾಡ್ಕೊಳ್ಳೋ ಹಾಗಿಲ್ಲ. ಖಂಡಿತವಾಗ್ಲೂ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ದೊಡ್ಡ ಮೊತ್ತದ ಧನ ಹಾನಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಏನಾದ್ರೂ ನಿಮ್ಗೆ ತುಂಬಾ ದೊಡ್ಡ ಮೊತ್ತದ ಹಣಗಳೇನಾದ್ರು ಸಿಕ್ಕಿದಾಗ ಎಲ್ಲಾದ್ರೂ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಅದನ್ನ ಆ ವ್ಯಕ್ತಿಗಳಿಗೆ ತಲುಪಿಸುವಂತ ಪ್ರಯತ್ನ ಮಾಡಿ. ಆಗದೇ ಇದ್ದಂತ ಪಕ್ಷದಲ್ಲಿ ನಿಮಗ್ ಸಿಕ್ಕಿರುವಂತ ದುಡ್ಡಲ್ಲಿ 10ನೇ ಒಂದು ಭಾಗನ ದೇವ್ರ ಉಂಡಿಗೆ ಹಾಕ್ಬೇಕು. ಅಂದ್ರೆ ನಿಮಗೆ ಒಂದ್ 10,000 ರೂಪಾಯಿ ದುಡ್ಡು ಸಿಕ್ಕಿದ್ರೆ ಅದರಲ್ಲಿ 1,000 ರೂಪಾಯಿನ ದೇವ್ರ ಹುಂಡಿಗೆ ಹಾಕಿ ಮಿಕ್ಕಿದ್ದನ್ನ ನೀವು ಖರ್ಚು ಮಾಡ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರುತ್ತೆ, ಯಾವುದೇ ರೀತಿ ದೋಷ ಕೂಡ ಇರೋದಿಲ್ಲ. ರಸ್ತೆಯಲ್ಲಿ ಬೆಳ್ಳಿ ಸಿಕ್ಕಿದ್ರೆ ಏನ್ ಮಾಡ್ಬೇಕು? ಬೆಳ್ಳಿ ಸಿಕ್ಕೋದು ಒಳ್ಳೇದಾ ಕೆಟ್ಟದಾ? ಖಂಡಿತವಾಗ್ಲೂ ಒಳ್ಳೇದೇ. ಬೆಳ್ಳಿ ವಸ್ತುಗಳು ಸಿಗೋದು ತುಂಬಾನೇ ಒಳ್ಳೇದು. ಅದು ಕೂಡ ಅಷ್ಟೇನೆ ಒಂದು ಒಳ್ಳೆ ಶುಭ ಸಮಯ ಅಥವಾ ಒಂದು ಒಳ್ಳೆ ಟೈಮ್ ನಮ್ಗೆ ಶುರು ಆಗ್ತಾ ಇದೆ ಅನ್ನೋದ್ರ ಮುನ್ಸೂಚನೆ ಆಗಿರುತ್ತೆ. ಹಾಗಾಗಿ ಬೆಳ್ಳಿ ವಸ್ತುಗಳು ಸಿಕ್ಕಾಗ ಖಂಡಿತವಾಗ್ಲೂ ಅದನ್ನ ತಗೋಬಹುದು. ಅದನ್ನ ಮನೆಗೆ ತಗೊಂಡ್ ಬಂದು ತೊಳೆದು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೇಕು. ಆದ್ರೆ ಈ ರೀತಿ ನಿಮ್ಗೆ ಬೆಳ್ಳಿ ವಸ್ತುಗಳು ಕಾಯಿನ್ ಆಗಿರ್ಲಿ, ಕಾಲ್ಗೆಜ್ಜೆ ಆಗಿರ್ಲಿ, ಸಣ್ಣ ಪುಟ್ಟ ದೇವರ ವಿಗ್ರಹಗಳಾಗಿರ್ಬಹುದು, ಉಂಗುರ, ಕಾಲುಂಗುರ ಈ ರೀತಿದೆಲ್ಲ ಸಿಕ್ಕದಾಗ ತುಂಬಾ ಒಳ್ಳೇದೇನೆ. ಅದನ್ನ ಸಿಕ್ಕಾಗ ಮನೆಗೆ ತಗೊಂಡ್ ಬರಬಹುದು. ಅದನ್ನ ತೊಳೆದು ದೇವರ ಮನೇಲಿಟ್ಟು ಪೂಜೆ ಮಾಡಿ ಹಾಗೆ ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಒಂದು ಬಿಳಿ ಬಟ್ಟೆ ಅಥವಾ ಹಳದಿ ಬಟ್ಟೆನಲ್ಲಿ ಕಟ್ಟಿ ಅದನ್ನ ಬೀರುನಲ್ಲಿ ಇಟ್ಕೋಬೇಕು, ತುಂಬಾನೇ ಒಳ್ಳೇದು. ಅಥವಾ ನೀವೇನಾದ್ರೂ ಅದನ್ನ ಹಾಕಿ ಹೊಸ ವಸ್ತುಗಳನ್ನೇನಾದ್ರೂ ತಗೋತೀರಾ ಅಂದ್ರೆ ನಿಮ್ಗೆ ದೇವರ ವಿಗ್ರಹಗಳೇನಾದ್ರೂ ಪುಟ್ಟ ಪುಟ್ಟ ವಿಗ್ರಹಗಳೇನಾದ್ರು ಸಿಕ್ಕರೆ ಮತ್ತೆ ಡಾಲರ್ಗಳು ಆ ಥರದ್ದೇನಾದ್ರು ಸಿಕ್ಕಿದ್ರೆ ಅದನ್ನ ಹಾಕಕ್ ಹೋಗ್ಬೇಡಿ. ಅದ್ ಎಷ್ಟೇ ಹಳೇದಾಗಿದ್ರು ಕೂಡ ಅದನ್ನ ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಅಥವಾ ಏನಾದ್ರೂ ಕಾಲ್ಗೆಜ್ಜೆ ಆಗಿರ್ಲಿ, ಉಂಗುರಗಳಾಗಿರ್ಲಿ ಅಥವಾ ಬೆರಳಿಗೆ ಕೈ ಬೆರಳಿಗೆ ಹಾಕುವಂತ ಉಂಗುರಗಳು, ಈ ತರದ್ ಏನಾದ್ರೂ ನಿಮ್ಗೆ ಸಿಕ್ಕಿದೆ ಅಂದ್ರೆ ಅದನ್ನ ಹಾಕಿ ಯಾವ್ದಾದ್ರು ಪೂಜಾ ಸಾಮಗ್ರಿಗಳೇನೆ ತಗೋಬೇಕು ಅಥವಾ ದೇವರ ವಿಗ್ರಹಗಳನ್ನೇ ತಗೋಬೇಕು. ಅದನ್ ಬಿಟ್ಟು ಮಗುಗೆ ಕಾಲ್ಗೆಜ್ಜೆ ತಗೊಳ್ಳೋಣ ಅಥವಾ ನಿಮಗೆ ಏನಾದ್ರೂ ಕಾಲ್ಗೆಜ್ಜೆ, ಚೈನು ಆ ರೀತಿ ತಗೊಳ್ಳೋಣ ಅಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡಿ. ನಾವು ದೇವರ ಪೂಜಾ ಸಾಮಗ್ರಿಗಳಾಗಿರ್ಲಿ, ವಿಗ್ರಹಗಳಾಗಿರ್ಲಿ ತಗೊಂಡಾಗ ತುಂಬಾ ವರ್ಷಗಳ ಕಾಲ ಅದನ್ನ ಯೂಸ್ ಮಾಡ್ತಾ ಇರ್ತೀವಿ. ಆದ್ರೆ ನಮಗೆ ಆಗ್ಲಿ ಮಕ್ಕಳಿಗೆ ಆಗ್ಲಿ ಏನೇ ಒಂದು ಆಭರಣಗಳು ಅಂತ ತಗೊಂಡಾಗ ಅದನ್ನ ಆಗಾಗ ಚೇಂಜ್ ಮಾಡ್ತಾ ಇರ್ತೀವಿ. ಈ ರೀತಿ ಎಲ್ಲ ಆಗೋದ್ರಿಂದ ನಿಮಗೆ ಸಿಕ್ಕಿರುವಂತ ಬೆಳ್ಳಿ ವಸ್ತುಗಳನ್ನ ಸಾಧ್ಯವಾದ್ರೆ ಹಳೇ ವಸ್ತುಗಳು ನಿಮ್ಗೆ ಸಿಕ್ಕಾಗ ಖಂಡಿತವಾಗ್ಲೂ ಅದು ತುಂಬಾ ಒಳ್ಳೆ ಶುಭ ಫಲಗಳನ್ನ ಕೊಡುತ್ತೆ. ಅದನ್ನ ನೀವು ಮನೇಲಿ ಇಟ್ಕೊಂಡು ಪೂಜೆ ಮಾಡೋದು ಅಥವಾ ಬಿಳಿ ಹಳದಿ ಬಟ್ಟೆಗಳಲ್ಲಿ ಗಂಟು ಕಟ್ಟಿ ಬೀರುನಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ನೀವು ಅದನ್ನ ಹಾಕಿ ಹೊಸ ವಸ್ತುಗಳು ತಗೋತೀರಾ ಅಂದ್ರೆ ಪೂಜಾ ಸಾಮಗ್ರಿಗಳನ್ನೇ ತಗೊಳ್ಳಿ, ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಇನ್ನು ಬೆಳ್ಳಿ ಕಳೆದೋದ್ರೆ ಒಳ್ಳೇದಾ ಕೆಟ್ಟದಾ ಅಂತ ಕೇಳ್ತೀರಾ? ಬೆಳ್ಳಿ ವಸ್ತುಗಳನ್ನ ಆದಷ್ಟು ಕಳ್ಕೋಬಾರ್ದು. ಆದ್ರೆ ಏನೂ ಮಾಡೋದಕ್ಕಾಗಲ್ಲ. ಯಾವುದೇ ವಸ್ತು ಆಗಿರ್ಲಿ ಏನೇ ಆಗಿರ್ಲಿ ನಮ್ಮ ಹತ್ರ ಎಷ್ಟು ದಿನ ಇರ್ಬೇಕು ಅಂತ ಋಣ ಇರುತ್ತೋ ಅಷ್ಟು ದಿನ ಮಾತ್ರನೇ ಇರುತ್ತೆ. ಒಂದಲ್ಲ ಒಂದು ರೀತಿನಲ್ಲಿ ಅದು ನಮ್ಮಿಂದ ಹೋಗ್ತಾ ಇರುತ್ತೆ, ಮತ್ತೆ ಹೊಸ ವಸ್ತುಗಳು ಬರ್ತಾ ಇರುತ್ತೆ. ಹಾಗಾಗಿ ಕಳೆದೋಗಿದ್ದನ್ನ ನೆನೆಸ್ಕೊಂಡು ದುಃಖ ಪಡೋದ್ ಬೇಡ. ಕೆಲವೊಂದು ಸಲ ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಕೆಟ್ಟ ಗ್ರಹಚಾರಗಳು ಏನಿರುತ್ತೋ ಗೊತ್ತಿಲ್ಲ, ಅದು ಈ ರೀತಿ ವಸ್ತುಗಳು ದುಡ್ಡುಗಳನ್ನ ಕಳ್ಕೊಳ್ಳೋದ್ರ ಮುಖಾಂತರ ನಿವಾರಣೆ ಆಗ್ಬಿಡುತ್ತೆ. ವಸ್ತುಗಳನ್ನ ಕಳ್ಕೊಂಡಾಗ ಖಂಡಿತವಾಗ್ಲೂ ನೋವು ದುಃಖ ಆಗೇ ಆಗತ್ತೆ. ಆದ್ರೆ ಅದ್ರ ಹಿಂದೆ ಒಳ್ಳೆ ಕಾರಣಗಳೇ ಇದ್ದಾಗ ನಮ್ಮ ಭವಿಷ್ಯದ ದೃಷ್ಟಿಯಲ್ಲಿ ಒಳ್ಳೇದೇ ಆಗ್ಬೇಕು ಅಂತ ಇದ್ರೆ ಮತ್ತೆ ಮುಂದೆ ದೇವರು ಅದರ ಎರಡರಷ್ಟು ನಮಗೆ ವಾಪಸ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಕಳ್ಕೊಂಡಾಗ ತುಂಬಾ ದುಃಖ ಪಡೋಕ್ ಹೋಗ್ಬೇಡಿ. ಸಾಧ್ಯವಾದಷ್ಟು ಹುಡ್ಕೋ ಪ್ರಯತ್ನ ಮಾಡಿ, ಸಿಗ್ಲಿಲ್ಲ ಅಂದ್ರೆ ಸಮಾಧಾನ ಮಾಡ್ಕೊಳ್ಳಿ. ಹಾಗೇನೆ ಚಿನ್ನ ಸಿಕ್ಕಿದ್ರು ಅಶುಭನೇ, ಅದನ್ನ ಕಳ್ಕೊಂಡ್ರು ಕೂಡ ಅಶುಭನೇ. ಯಾಕೆ ಅಂತಂದ್ರೆ ಚಿನ್ನ ಗುರು ಗ್ರಹಕ್ಕೆ ಸಂಬಂಧಪಟ್ಟಿದೆ, ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಾನೆ ಹೇಳ್ತೀವಿ. ಹಾಗಾಗಿ ಈ ರೀತಿ ಚಿನ್ನ ಕಳ್ಕೊಂಡ್ರೆ ಲಕ್ಷ್ಮಿನೇ ಕೈ ಬಿಟ್ಟು ಹೋಯ್ತು ಅಂತ ಹೇಳ್ತಾರೆ. ಅಕಸ್ಮಾತ್ ಚಿನ್ನ ಸಿಕ್ಕಿದ್ರೆ ಅದು ಕೂಡ ಮುಂದೆ ಆಗುವಂತ ಒಂದಷ್ಟು ನಷ್ಟಗಳಿಗೆ ಮುನ್ಸೂಚನೆ ಅಂತಾನೆ ಹೇಳ್ಬೋದು. ತುಂಬಾ ಜೋಪಾನ ಮಾಡಿ ಇಟ್ಕೋಬೇಕು. ಚಿನ್ನ ಕಳ್ಕೊಳ್ಳೋದು ಅಶುಭನೇ, ಅದು ಸಿಗೋದು ಕೂಡ ಅಶುಭನೇ. ಯಾರ ರಾಶಿಯಲ್ಲಿ ಗುರುಬಲ ಇರೋದಿಲ್ವೋ, ಗುರು ನೀಚ ಸ್ಥಾನದಲ್ಲಿರ್ತಾರೋ ಅಂಥವ್ರು ಚಿನ್ನ ಕಳ್ಕೊಳ್ಳೋದು ಹೆಚ್ಚು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕು. ಒಂದು ಫಂಕ್ಷನ್ಗೆ ಹೋದ್ರೂ ಕೂಡ ಅಷ್ಟೇನೆ ತುಂಬಾನೇ ಎಚ್ಚರಿಕೆಯಿಂದ ಹುಷಾರಾಗಿ ಎಷ್ಟು ಬೇಕೋ ಅಷ್ಟು ಒಡವೆಗಳನ್ನ ಹಾಕೊಂಡೋಗಿ. ಅಲ್ಲೇ ಏನಾದ್ರೂ ನೀವು ಉಳ್ಕೊಳ್ಳುವಂತ ಸಂದರ್ಭ ಬಂದ್ರೆ ಜೋಪಾನವಾಗಿ ಎತ್ತಿಟ್ಕೊಳ್ಳಿ, ಯಾರನ್ನು ಕೂಡ ನಂಬಬಾರ್ದು. ಇದು ನನ್ನ ಸ್ವಂತ ಅನುಭವ, ನಾನು ಕಣ್ಣಾರೆ ನೋಡಿರುವಂತದ್ದು. ಅಂಗಡಿಗೆ ಬರುವಂತ ಕಸ್ಟಮರ್ ಒಬ್ರು ಒಂದಿನ ಚೈನ್ ಸಿಕ್ತು ಅಂತ ಹೇಳಿದ್ರು, ತುಂಬಾನೇ ಖುಷಿಯಾಗಿದ್ರು. ನಾವು ಅದನ್ನ ದೇವ್ರ ಉಂಡಿಗೆ ಹಾಕ್ಬಿಡಿ, ಚಿನ್ನ ಸಿಗ್ಬಾರ್ದು ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ. ಅದನ್ನ ಖುಷಿಯಿಂದ ಮನೆಗೆ ತಗೊಂಡ್ ಹೋದ್ರು. ಆ ನಂತರ ಅದನ್ನ ಹಾಕಿ ಅದ್ರ ಮೇಲೆ ಸ್ವಲ್ಪ ದುಡ್ಡು ಕೊಟ್ಟು ಹೊಸ ಒಡವೆನ ತಗೊಂಡ್ರು. ಆದ್ರೆ ಅದ್ ಆಗಿದಂತ ಒಂದು 6 ತಿಂಗಳಲ್ಲೇ ಅದರ 3ರಷ್ಟು ಚಿನ್ನದ ಒಡವೆ ಅವ್ರು ಕಳ್ಕೊಂಡ್ರು. ಅದ್ರ ಜೊತೆಗೆ ದುಡ್ಡು ಕೂಡ ಕಳ್ಕೊಂಡ್ರು. ಸೇವಿಂಗ್ಸ್ ಮಾಡಿದಂತ ಹಣ ಬೇರೆಯವ್ರ ಪಾಲಾಗೋಯ್ತು. ಹಾಗಂತ ಚಿನ್ನ ಸಿಕ್ಕಾಗ ಅದನ್ನ ತಗೋಬಾರ್ದಾ, ಹಾಗೆ ಬಿಟ್ಟು ಬರ್ಬೇಕಾ, ನಾವು ಬೇಡ ಅಂತ ಬಂದ್ರೆ ಇನ್ಯಾರಾದ್ರೂ ತಗೋತಾರೆ ಅಂತ ಕೂಡ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆಗಳು ಬರಬಹುದು. ಅದನ್ನ ತಗೊಂಡ್ರು ಕೂಡ ಅದು ಎಷ್ಟು ತೂಕ ಇದೆ, ಅದು ಎಷ್ಟು ಬೆಲೆ ಬಾಳತ್ತೆ, ಅದನ್ನ ನೋಡ್ಕೊಂಡು ಅದರ 1/10 ಭಾಗನ ನಾವು ದೇವ್ರ ಹುಂಡಿಗೆ ಹಾಕ್ಬಿಡ್ಬೇಕು. ಅಥವಾ ಚಿನ್ನನೇ ಹಾಕ್ಬಿಟ್ರು ಕೂಡ ಒಳ್ಳೇದೇ. ಮುಂದಿನ ದಿನಗಳಲ್ಲಿ ನಾವು ಹೊಸದನ್ನ ತಗೊಳ್ಳಿಲ್ಲ ಅಂದ್ರೂ ಇರೋದನ್ನಂತೂ ಕಳ್ಕೊಳ್ಳೋದಿಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ನಾವು ಅದರ 1/10 ಭಾಗದಷ್ಟು ದುಡ್ಡನ್ನ ದೇವ್ರ ಹುಂಡಿಗೆ ಹಾಕ್ಬೇಕು. ಇದನ್ನ ಕಳ್ಕೊಂಡಿರೋರ್ಗೆ ಆದಷ್ಟು ಬೇಗ ಇದರ 2ರಷ್ಟು ಚಿನ್ನದ ಆಭರಣ ಮಾಡಿಸ್ಕೊಳ್ಳುವಂತ ಶಕ್ತಿ ಕೊಡು ಭಗವಂತ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ಯಾವುದಾದ್ರೂ ಗುರುಗಳ ದೇವಸ್ಥಾನ ಅಥವಾ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ನೀವು ಈ ರೀತಿ ಪ್ರಾರ್ಥನೆ ಮಾಡ್ಬೇಕು, ಹಣವನ್ನ ಹುಂಡಿಗೆ ಹಾಕಿ ಬರ್ಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವುದೇ ರೀತಿ ದೋಷನೂ ಕೂಡ ಇರೋದಿಲ್ಲ, ನಷ್ಟನೂ ಕೂಡ ಆಗೋದಿಲ್ಲ. ಯಾರ ರಾಶಿಗಳಲ್ಲಿ ಗುರು ಬಲ ಇರೋದಿಲ್ವೋ, ಗುರು ನೀಚ ಸ್ಥಾನದಲ್ಲಿ ಇರ್ತಾರೋ ಅಂಥವ್ರಿಗೇನೆ ಇಂಥ ಸಮಸ್ಯೆಗಳು ಕಾಡೋದು ಜಾಸ್ತಿ. ಪದೇ ಪದೇ ದುಡ್ಡು ಕಾಣಿಸ್ತಾ ಇರತ್ತೆ, ಮತ್ತೆ ಪದೇ ಪದೇ ಬೆಳ್ಳಿ ಚಿನ್ನ ಸಿಗುವಂಥದ್ದು, ಬೇರೆ ಬೇರೆ ವಸ್ತುಗಳು ಸಿಗುವಂಥದ್ದು. ನಾವು ತುಂಬಾ ಖುಷಿ ಪಟ್ಬಿಡ್ತೀವಿ, ನಮ್ಗೇನೋ ಒಳ್ಳೆ ಸಮಯ ಶುರು ಆಗ್ಬಿಟ್ಟಿದೆ, ಹೋಗಿದ್ ಕಡೆ ಎಲ್ಲ ಅದು ಇದು ಏನಾದ್ರೂ ನಮ್ಗೆ ಸಿಗ್ತಾನೆ ಇರುತ್ತೆ ಅಂತೆಲ್ಲ ತುಂಬಾ ಖುಷಿ ಪಟ್ಬಿಡ್ತೀವಿ. ಆದ್ರೆ ಮುಂದೆ ನಮಗೆ ದೊಡ್ಡ ನಷ್ಟ ಕಾದಿದೆ ಅನ್ನೋದನ್ನ ನಾವು ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ಯಾವುದೇ ವಸ್ತು ಸಿಕ್ಕಾಗ ಅದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಯೋಚನೆ ಮಾಡಿ, ಎಚ್ಚರಿಕೆಯಿಂದ ಇರಿ. ನಮ್ಮ ವಸ್ತುಗಳನ್ನ ನಾವು ಕಳ್ಕೊಳ್ಳೋದು ಬೇಡ, ಬೇರೆಯವರ ವಸ್ತುಗೆ ನಾವು ಆಸೆ ಪಡೋದು ಬೇಡ. ಮತ್ತೊಂದು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?